ಹಾಂ, Kundagol ಇನ
ಶಂಭುಲಿಂಗನ ಗುಡಿ ದೇವಸ್ಥಾನ ಸರ್ ಅದು.
ಹ್ಞೂ
ಇದರಲ್ಲಿ ಕನ್ನಡ ಶಾಲೆನೂ ಇದೆ ಸರ್.
ಹಾಂ, ಹ್ಞೂ ಹ್ಞೂ ಇದ್ರ ವಿಶೇಷ ಏನು?
ಇವಾಗಿಲ್ಲ ಸರ್, ಬಂದಾಗಿದೆ. ಹಂಪಿ ವಿಶೇಷ ಸರ್ ಇದು.
ಹ್ಞೂ
ಹಂಪಿ ಗುಡಿ ಹೆಂಗಿದೆ ಸರ್, ಆ ಥರ ಇದೆ ಸರ್ ಇದು. ಎಲ್ಲ ಹಳೆ ಶಿಲಾಯಿ ಸರ್.
ಓಹೋ, ಎಷ್ಟು ವರ್ಷದಿರ್ಬೋದು ಇದು ಅಂದಾಜು?
ಒಂದು 50 ವರ್ಷದ ಇರ್ಬೋದು ಸರ್.
50?
ಹಾಂ ಸರ್, ಇದೆ ಸರ್,
ಏಯ್, 500 ವರ್ಷ ಇರ್ಬೋದು.
ಇರ್ಬೋದು ಸರ್ ಅಷ್ಟೇ.
ಎಷ್ಟು ಸರ್? 11ನೇ ಶತಮಾನ. ನೋಡ್ರಿ, ನಮ್ಮ ಹುಡುಗ 50 ವರ್ಷದಂತ ನೋಡ್ರಿ. ಏನು ಹೇಳ್ಬೇಕು ಹೇಳ್ರಿ ನಮ್ಮ ಹುಡುಗ. ಎಷ್ಟಿದೆ?
ತಗೊಂಡೇ ಬಿಡ್ರಿ
11ನೇ ಶತಮಾನದ ದೇವಸ್ಥಾನ.
11ನೇ ಶತಮಾನ.
ಏನು ವಿಶೇಷ ಈ ದೇವಸ್ಥಾನದ್ದು?
ಇಲ್ಲಿ ವರ್ಷಕ್ಕೆ ಒಂದು ದಿವಸ ಭಟ್ರು ಅದಾರ ನೋಡ್ರಿ, ಅವ್ರು ಕೇಳ್ರಿ ಎಲ್ಲ ಹೇಳ್ತಾರೆ.
ಹಾಂ,
ಅಲ್ಲಿ ಬಂದ್ರು ನೋಡ್ರಿ ಭಟ್ರು, ಅವರು ಭಟ್ರು.
ಇವ್ರ ಭಟ್ರು ಸರ್. ಮಧ್ಯಾಹ್ನ ಊಟಕ್ಕೆ ಬಿಟ್ಟಾಗ ಇಲ್ಲೇ ಊಟ ಮಾಡ್ತಿದ್ವಿ ಸರ್.
ಸ್ಕೂಲಾಗ.
ಹಾಂ ಸರ್, ಇಲ್ಲೇ ಕಲ್ತಿದ್ದು ಸರ್.
ಹಾಂ, ಎಷ್ಟು ಕಂಬಗಳಿದಾವೆ ಇದ್ರಾಗ. ಭಟ್ರೆ ನಮಸ್ಕಾರ.
ಭಟ್ರೆ ಸ್ವಲ್ಪ ಬರ್ರಿ.
ನಮಸ್ಕಾರ. ಎಷ್ಟು ವರ್ಷದ್ದಿದು?
ಇದು 1000 ವರ್ಷದ್ದು, 1000 ವರ್ಷದ ಹಿಂದಿಂದು.
1000 ವರ್ಷ. ಏನು ಈ ದೇವಸ್ಥಾನದ ವಿಶೇಷ?
ಇದು ಚಾಲುಕ್ಯರ ಕಾಲದೊಳಗೆ ಜಕಣಾಚಾರ್ಯರು ಕಟ್ಟಿದ್ದು.
ಹಾಂ, ಓಹೋ, ಇದು ಕೂಡ ಜಕಣಾಚಾರ್ಯ ಕಟ್ಟಿದ್ದ?
ಜಕಣಾಚಾರ್ಯ ಕಟ್ಟಿದ್ದು 11ನೇ ಶತಮಾನದೊಳಗೆ.
ಹಾಂ, ಇದರಲ್ಲಿ ಏನಾದರೂ ಛಾವಣಿ ವಿಶೇಷ ಅಥವಾ ಏನಾದರೂ ದೇವಸ್ಥಾನದ ವಿಶೇಷ ಇದೆನಾ?
ಚಾವಣಿ ವಿಶೇಷ ಅಂದರೆ ಈ ಪಾಲಿಸಿ, ಈ ಕಂಬ ಗಿಂಬ ಇಷ್ಟು ಪಾಲಿಸ್ ಎಲ್ಲೂ ಇಲ್ಲ.
ಈ ಕಂಬಗಳು ಎಷ್ಟಿದಾವೆ ಒಟ್ಟು ಕಂಬಗಳಿವು?
ಹಾಂ, ಒಟ್ಟಿಗೆ 46 ಏನೋ ಇದೆ.
46 ಕಂಬಗಳಿದ್ದಾವೆ.
Yes sir.
ಹಾಂ ಹಾಂ ಹಾಂ. ಸೊ ಈ ಕಂಬಗಳು ಈ ಥರದ್ದು ಪಾಲಿಶ್ ಇದ್ದು ಈ ಥರದ್ದು ಗ್ರಾನೈಟ್ ಇರೋವು ಎಲ್ಲಿ ನಾನು ನೋಡಿಲ್ಲ. ಮೊನ್ನೆ ಒಂದು ರಾಣೆಬೆನ್ನೂರದ್ದು ದೇವಸ್ಥಾನಕ್ಕೆ ಹೋಗಿದ್ದೆ, ಅಲ್ಲಿ ಕೂಡ ನನಗೇನು ಇಂಥ ವಿಶೇಷದ ಅಲ್ಲಿ.
ಹಾಂ, ಇಲ್ಲ ಇಲ್ಲ, ಇಷ್ಟು ಇದು ಯಾವುದಿಲ್ಲ, ಇಷ್ಟು ಸೂಕ್ಷ್ಮ ಕೆತ್ತನೆ ಇಲ್ಲ.
ಹಾಂ
ಆಮೇಲೆ ಒಂದು ಕಂಬದಾಗ ಡಿಸೈನ್ ಒಂದು ಕಂಬದಾಗ ಇಲ್ಲ.
ಓ, ಇದು ವಿಶೇಷನಾ ಇದರಲ್ಲಿ? ಹಾಂ ಹಾಂ ಹಾಂ.
ಆಮೇಲೆ ಪ್ರತಿ ಯುಗಾದಿ ಅಂದ್ರೆ ಯುಗಾದಿ ವೇಳೆಕ ಸೂರ್ಯನ ಫಸ್ಟ್ ಕಿರಣ ಬೀಳ್ತದೆ.
ಹಾಂ. ಸೂರ್ಯನ ಫಸ್ಟ್ ಕಿರಣ ಎಲ್ಲಿ ಬೀಳ್ತದೆ?
ದೇವ್ರಿಗೆ ಬೀಳುತ್ತೆ ಸರ್ ದ್ವಾರ.
ಹೌದಾ? ಹಾಂ ಹಾಂ. ಪ್ರತಿ ಯುಗಾದಿಗೆ ಈ ಸೂರ್ಯನ ಮೊದಲನೇ ಕಿರಣ ಅಲ್ಲಿ ದೇವಸ್ಥಾನದ ಇದ್ರ ಮೇಲೆ ಬೀಳ್ತದೆ, ಗರ್ಭಗುಡಿಯಲ್ಲಿ.
ಹೌದು, ಮಾರ್ಚ್ 22, 23.
ಮಾರ್ಚ್ 22, 23ಕ್ಕೆ ಇಲ್ಲಿ ಸೂರ್ಯನ ಕಿರಣ ನೋಡೋಕ್ಕೆ ದೊಡ್ಡ ಜಾತ್ರೆ ಆಗುತ್ತಾ?
ಜಾತ್ರೆಗೆ ಸರ್.
ಹಾಂ ಹಾಂ ಹಾಂ. ಸೊ ಇದು ನಂದಿದ್ದು ಕೂಡ ಆವಾಗಿಂದೇನಾ?
ಅವಾಗಿಂದ.
ಹ್ಞೂ.
ನಂದಿ ಕೂಡ ಅವಾಗಿದ್ದ.
ಹ್ಞೂ ಹ್ಞೂ. ಇದು ಪಾರ್ವತಿ ವಿಗ್ರಹನ?
ಹಾಂ ಸರ್.
ಹಾಂ. ಈ ಕಡೆ ಗಣೇಶ.
ಹಾಂ ಸರ್.
ಈ ಕಡೆ ಶಿವ. 46 ಕಂಬಗಳ ಬೇರೆ ಬೇರೆ ಡಿಸೈನಿನ ಕೆತ್ತನೆ ಇದು. ಇದು 1000 ವರ್ಷದ ದೇವಸ್ಥಾನ. ಇಲ್ಲಿರ್ತಕ್ಕಂಥ ವಿಶೇಷ ಏನಂತ ಹೇಳಿದ್ರೆ, ಮುಖ್ಯವಾಗಿ ಈ ಒಂದು ಹೊಳಪು ಇರ್ತಕ್ಕಂಥ ಕಂಬಗಳು ನಿಮಗೆ ಎಲ್ಲಿ ಕಂಡು ಬರುವುದಿಲ್ಲ. ಇದರ ಛಾವಣಿ ಕೂಡ 1100 ವರ್ಷಗಳಾದರೆ ಕೂಡ ಬಹಳ ಭದ್ರವಾಗಿದೆ. ಈ ಕಂಬಗಳು ಬೇರೆ ಬೇರೆ ಡಿಸೈನು, ಬೇರೆ ಬೇರೆ ಕಲೆ, ಛಾವಣಿ ಕೂಡ, ಛಾವಣಿ ಕೆತ್ತನೆ ನೋಡ್ರಿ ಎಷ್ಟು ಚೆನ್ನಾಗಿದೆ. ಸೊ ಇಂಥ ಒಂದು ವಿಶೇಷತೆ ಇರತಕ್ಕಂಥ ದೇವಸ್ಥಾನ ಹುಬ್ಬಳ್ಳಿಯಿಂದ ಕೇವಲ 15 ಕಿಲೋಮೀಟರ್ ದೂರದಲ್ಲಿದೆ. ನಾವು ಜೀವನದಲ್ಲಿ ಕೇವಲ ಮನೆ, ಶಾಲೆ, ಮಕ್ಕಳು, ಸಂಸಾರ, ಆಸ್ತಿ, ಅಂತಸ್ತು ಅಂಥೇಳಿ ಜೊಮ್ಯಾಟೊದಲ್ಲಿ ಊಟ ತರಿಸ್ಕೊಂಡು ಬದುಕುವುದನ್ನೇ ಇದು ನೋಡಿ.
ಇದು ಹಳೆಯ ಒಂದು ಕನ್ನಡ ಶಾಲೆ.
ಕನ್ನಡ ಶಾಲೆ.
ಈ ಶಾಲೆಯ ಕಾಂಪೌಂಡ್ನಲ್ಲಿ 1100 ವರ್ಷದಿಂದ ಇರತಕ್ಕಂಥ ಒಂದು ವೀಕೆಂಡ್ನಲ್ಲಿ ನಾವು ಇಂಥ ಒಂದು ಪ್ರೇಕ್ಷಣೀಯ ಸ್ಥಳಗಳನ್ನು ನಮ್ಮ ಮಕ್ಕಳಿಗೆ ತೋರಿಸಿದರೆ ನಮ್ಮ ಒಂದು ಸಂಸ್ಕೃತಿಯ ಒಂದು ಪರಿಜ್ಞಾನವನ್ನು ಹೇಳಿಕೊಟ್ಟ ಹಾಗೆ ಆಗುವುದು. 11,000 ವರ್ಷದಲ್ಲಿ ಹಿಂದೆ ಕಟ್ಟಿರ್ತಕ್ಕಂಥ ಇದು ಒಂದು ದ್ವಾರವನ್ನು ನೋಡಿದರೆ, ಇಲ್ಲಿ ಕೆತ್ತಿರ್ತಕ್ಕಂಥ ಬಾಲಕಿಯರ ವಿಗ್ರಹಗಳನ್ನು ನೋಡಿದರೆ, ಆಮೇಲೆ ಈ ಕೆತ್ತನೆ ನೋಡಿದರೆ, ಈಗಿನ ಕಾಲದ ಕಾಂಕ್ರೀಟ್ ಮನೆಗಳನ್ನು ಕಟ್ಟಿ ನಾವು ಯಾವುದೇ ಒಂದು ಸಾಧನೆಯನ್ನು ಮಾಡುವುದಿಲ್ಲ. ಇದು ನಮ್ಮ Kundagol ದ.